ಹಾಯ್ ಎಲ್ಲರಿಗೂ, welcome to my channel. ಇವತ್ತು ಅಮಾವಾಸ್ಯೆ ಅದ, ನಾವು ಅದಕ್ಕೆ ಮನೆ ದೇವ್ರಿಗೆ ಬಂದೀವಿ. ಯಾವ ದೇವ್ರಿಗೆ ಬಂದೀವಿ ಏನು ಅಂತ ತೋರಿಸ್ತೀನಿ. ಇಲ್ಲಿ ಒಂದು ಆಲ್ಬಮ್ ಸಾಂಗ್ ಆಗಿತ್ತು, ವೈರಲ್ ಆಗಿತ್ತು ಅದ ಅದ ದೇವಸ್ಥಾನ ತೋರಿಸ್ತೀನಿ ಅಂತ ಬರ್ರಿ, ಯಾವ ದೇವಸ್ಥಾನ ಅಂಥೇಳಿ. ಇದು ಮುಚಖಂಡಿ ದೇವಸ್ಥಾನ, ವೀರಭದ್ರೇಶ್ವರ ದೇವಸ್ಥಾನ, ಬಾಗಲಕೋಟೆ. ನನ್ನ ಗೆಳೆಯ ನನ್ನ ಗೆಳೆಯ ಜಾನಪದ ಸಾಂಗ್ ಇಲ್ಲೇ ಶೂಟ್ ಮಾಡಿದ್ರು. ದರ್ಶನ ಆಯ್ತು, ಈಗ ಊಟಕ್ಕೆ ಹೊಂಟೀವಿ. ಸ್ವಾಮಿಗಳು ಊಟಕ್ಕೆ ಕರೆದಾರ, ಊಟಕ್ಕೆ ಹೊಂಟೀವಿ. ಬಾಗಲಕೋಟೆಗೆ ಹೋಗಿ ಬಂದ್ವಿ. ಈಗ ಕಳ್ಳಿಗುಡ್ಡ ಬಸವಣ್ಣ ದೇವ್ರಿದಾನ, ಮನೆ ದೇವ್ರ ಅದೊಂದು, ನಮ್ಮ ಮನೆಯವ್ರ ಊರು. ಇಲ್ಲೂ ಬಂದೀವಿ ದೇವಸ್ಥಾನಕ್ಕೆ, ತೋರಿಸ್ತೇನೆ ನೋಡ್ರಿ. ಬಾಗಲಕೋಟೆ ಮುಚಖಂಡಿ ಈರಣ್ಣ ದರ್ಶನ ಆಯ್ತು, ಆಮೇಲೆ ಕಳ್ಳಿಗುಡ್ಡ ಬಸವಣ್ಣಂದು ಆಯ್ತು. ಈಗ ಬನಶಂಕರಿ ದೇವಿ ದೇವಸ್ಥಾನಕ್ಕೆ ಬಂದೀವಿ, ಹೊಂಟೀವಿ, ನಿಮಗೂ ತೋರಿಸ್ತೀನಿ. ಭಾಳ ಗದ್ದಲದ, ದರ್ಶನ ಜಲ್ದಿ ಆಗ್ತದ ಇಲ್ಲ ಗೊತ್ತಿಲ್ಲ. ಈಗ ಹೊಂಟೀವಿ ಬರ್ರಿ.
ದೇವಿ ದರ್ಶನ ಮಾಡ್ಕೊಂಡು ಬಂದ್ವಿ, ವಾಪಸ್ ಮನೆಗೆ ಹೊಂಟೀವಿ, ಊರಿಗೆ ಹೋಗ್ತೀವಿ ವಾಪಸ್. ದೇವಿ ದರ್ಶನ ಚಲೋ ಆಯಿತು. ದೇವಸ್ಥಾನಕ್ಕೆ ಹೋಗಿ ವಾಪಸ್ ಮನೆಗೆ ಬಂದ್ವಿ. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.